ಸರ್ ಹೇಳಿದ್ರಾ? ನಿಮ್ಮ ಹೆಸ್ರೇನು ಸರ್?
ಆಡುಗೋಡಿ ಶ್ರೀನಿವಾಸ್ ಅಂತ.
ನೀವೇನು ಮಾಡೋದು?
ಇವತ್ತು ನಾನು ನಿಮಗೆ ಗೊತ್ತು ಇರಲಿ, ಆದರೆ ಇವ್ರಿಗೆ ಹೇಳ್ತೀನಿ.
ಹಾಂ.
ಮೊದಲು ನಾನು ಆಸ್ಪತ್ರೆಯಲ್ಲಿ ಎಕ್ಸ್ರೇ ತೆಗೆಯೋ ಕೆಲಸ ಮಾಡ್ತಾಯಿದ್ದೆ.
ಹಾಂ.
ಅದ್ರ ಜೊತೆಗೆ TV serial, ಫಿಲಮ್ಮು ಎಲ್ಲದರಲ್ಲೂ ಆ್ಯಕ್ಟ್ ಮಾಡಿ ಚಿಕ್ಕ ಚಿಕ್ಕ ಪಾತ್ರ ಮಾಡ್ತಾಯಿದ್ದೆ.
ಹಾಂ. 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 ಹಾಂ.
ಅದಕ್ಕೆ ನಮ್ಮ ಮಗ, ಸೊಸೆ, ಮಗಳು ಎಲ್ಲ ಸೇರಿಕೊಂಡು ನಾವು ಅದ್ಧೂರಿಯಾಗಿ ಮಾಡೋದಕ್ಕಿಂತ ಹಸುವಿಂದ ನರಳ್ತಾ ಇರೋ ಅಂಥವ್ರಿಗೆ ಪಾಪ ಅವ್ರಿಗೆ ಒಂದೊತ್ತು ಊಟ ಕೊಟ್ಟು ನಾವು ಅವ್ರ ಹತ್ರ ಒಳ್ಳೇದು ಅನ್ಸ್ಕೊಳ್ಳೋಣ, ಆಶೀರ್ವಾದ ತಗೊಳ್ಳೋಣ ಅಂತ ಅವ್ರ ಆಸೆ ಹಂಗೆ ನಾನು ಅವ್ರಿಗೆ ಜೊತೆಲಿಗೆ ಸೇರಿಕೊಂಡು ಇದಕ್ಕೆ ಒಪ್ಕೊಂಡಿದ್ದಕ್ಕೆ ತುಂಬ ಸಂತೋಷ ಆಯಿತು.
ಹಾಂ. ಹಾಂ.
ಇಲ್ಲಿ ಬಂದು ಇವ್ರನ್ನೆಲ್ಲ ನೋಡಿ ನಮ್ಮ ತಂದೆ ತಾಯಿ ಹಾಗೂ ಅಣ್ಣ ತಮ್ಮಂದಿರು ಇರೋವಂಥ ಸ್ಟೇಜ್ ಅವ್ರಿಗೆ ಅವ್ರ ಕೈಲಿ ಆಗಲ್ಲ ಅಂದಾಗ ನೀವು ಪೂರಾ ಸೇವೆ ಮಾಡ್ತೀರ. ನಾವು ಒಂದು ದಿನದಲ್ಲಿ ಅದು ಅರ್ಧ ದಿನದ್ದು ಊಟದ ಸೇವೆ ಮಾಡ್ತಾ ಇರೋದಕ್ಕೆ ದೇವರು ನಿಜವಾಗ್ಲೂ ಇವರಿಗೆಲ್ಲ ಒಳ್ಳೆಯ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ಕೇಳಿಕೊಂಡು, ಅದಕ್ಕೂ ನನ್ನ ಜೊತೇಲಿ ಇವರೆಲ್ಲ ಸೇರಿಕೊಂಡು ಈ ಕಾರ್ಯಕ್ರಮ ಮಾಡೋಣ ಅಂತ ಮಕ್ಕಳು, ಮೊಮ್ಮಕ್ಕಳು, ಸೊಸೆ,
ಕವಿತಾ ಗುರು ಅಂದರೆ ಯಾರು? ಕವಿತಾ ಏನಾಗಬೇಕು?
ನಾನು ಅವ್ರ ಸೊಸೆ.
ಗುರು ಮಗ,
ಅವರು ಊಟ ಬುಕ್ ಮಾಡಿದ್ದು ಅಲ್ವಾ?
ಹಾಂ ಹಾಂ,
ಎಲ್ಲರೂ ಸೇರಿ.
ಅವರು ಅಲ್ಲಲ್ಲ, ಅವರು ನನಗೆ ಬುಕ್ ಮಾಡಿದ್ದು ಒಂದು ಟೈಮ್ದಲ್ಲ.
ಅವರು ಮಗ ಸೊಸೆ
ಅವರು ಪಾಪ ಬೆಳಗ್ಗೆ ಟಿಫನ್ ಮತ್ತು ಮಧ್ಯಾಹ್ನದ ಊಟದ ಎರಡೂ ಸೇರಿಸಿ ಹಾಕಿದ್ರು ಅವರು. ಹಾಗಾಗಿ ದೇವ್ರು ಒಳ್ಳೇದು ಮಾಡಲಿ. ಅನ್ನ ಹಾಕಿದ ಮನೆ ಯಾವತ್ತೂ ಹಾಳಾಗಲ್ಲ.
ನೀವು ಮಾಡೋದ್ರ ಮುಂದೆ ಇದೇನಲ್ಲ ಸರ್.
ಅವರು ನೋಡಿ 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 ಎಲ್ಲಿ ಯಾವ್ದು ಯಾರಿಗೆ ಕೊಟ್ಟರೆ ಕರೆಕ್ಟಾಗಿರುತ್ತೆ, ಯಾರಿಗೂ ಇಲ್ಲದೇ ಇರೋರ್ಗೆ ಮಾಡಿದ್ರೇನೆ ಅಂತ ಹುಡುಕಿ ಇದನ್ನು ಸೆಲೆಕ್ಟ್ ಮಾಡಿರೋದು.
ಅಲ್ಲ,
ಅಲ್ಲ, ನಾನು ಫಾಲೋ ಮಾಡ್ತಾ ಇರ್ತೀನಿ, ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತಿರ್ತೀನಲ್ವಾ. ಯಾಕಂದ್ರೆ ಇದು NGO, government ಏನು ಇದಕ್ಕೆ ಹೆಲ್ಪ್ ಮಾಡಲ್ಲ. ಸೊ ಹಂಗಾಗಿ ಇಲ್ಲಿ ಬರೋಣ ಅಂತ.
ಗೌರ್ಮೆಂಟು ಹೆಲ್ಪ್ ಮಾಡಲ್ಲ, ದೊಡ್ಡವರು ಹೆಲ್ಪ್ ಮಾಡಲ್ಲ.
ಗೊತ್ತು ಅವರು ಎಲ್ಲರೂ.
ಇದು
ನಾನು ಅವ್ರ ವಿಡಿಯೋ ಎಲ್ಲ ನೋಡ್ತಾ ಇರ್ತೀನಿ. ಕೆಲವ್ರನ್ನ ಕರ್ಕೊಂಡು ಬಂದು ಅವ್ರಿಗೋಗಿ ಹೇಳಿ ನಿಮ್ಮ ತಂದೆ ತಾಯಿನ ಹೀಗೆ, ಅದೇ ನಿಮಗೆಲ್ಲ ನಾಚಿಕೆ ಆಗಲ್ವಾ, ಹಾಗೆ ಹೀಗೆ ಅಂತ ಎಲ್ರಿಗೂ ಹೇಳಿ ಈ ಥರ ಮಾಡಿ ಅಂತ ಅವ್ರು ಮಾಡೋ ವಿಡಿಯೋಗಳ್ನೆಲ್ಲ ನಾನು
ಅಲ್ಲ, ಅಂತ್ಯ ಸಂಸ್ಕಾರ ಎಲ್ಲ ಮಾಡ್ತಿರ್ತೀರಲ್ಲ, ಅದೆಲ್ಲ ನೋಡ್ತಾ ಇರ್ತೀನಿ.
ತಿನ್ನಲಿ ಅವ್ರ ಪಾಪ,
ಕೆಲವೆಲ್ಲ ಇದು
ಅದಕ್ಕೆ
ಫಸ್ಟೇ ವೆಯ್ಟ್ ಮಾಡ್ತಾರೆ, ತಿನ್ನೋದು ಸ್ಟಾರ್ಟ್ ಮಾಡಿ.
ಮಾಡಿದೆ.
Thank you. ಮತ್ತೊಮ್ಮೆ ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್. Thank you. ದೇವರು ನಿಮಗೆ ಆರೋಗ್ಯ, ಆಯಸ್ಸು, ಅಂತಸ್ತು ನೀಡಲಿ. ಇನ್ನೂ 100 ವರ್ಷ ನೀವು ಆರಾಮ ಬದುಕಿರಿ sir. Thank you, thank you.